ಅಲ್ಲಾಹು ಅಕ್ಬರ್ ಅಂತ ಅಜಾ ಕೊಡ್ತಾರ.
ಹೌದು, ಹೌದಲ್ಲ.
ಅಲ್ಲಾಹು ಅಕ್ಬರ್ ಅಂತೇಳಿ ಅಜಾ ಕೊಟ್ರಂದಾಗ ಏನ್ ಮಾಡ್ತೈತ್ರಿ ನಾಯಿ?
ಅವಾಗ ಏನ್ ಮಾಡ್ತೈತಿ ಈ ನಾಯಿ?
ಅವಾಗ ಇದು ನಾಯಿ ಏನ್ ಮಾಡ್ತದ? ಇದಕ್ಕ ಓ ಮಾಡಾಕ್ ಬರ್ಲಿಲ್ಲ, ಓ ಓ ಅಂತೇಳಿ ಸೂರ್ ಹಿಡಿತೈತಿ.
ಹೌದು, ಹೌದಲ್ಲ ತಮ್ಮ.
ಯಾಕಂದ್ರೆ ಈ ಸದ್ಯದಾಗಾದ್ರೂ ನೋಡ್ರಿ ನೀವು, ಅಜಾ ಕೊಡೋ ಹೊತ್ನ್ಯಾಗ ಹೋಗಿ ಕೇಳಿದ ಯಾರಪ್ಪ ಅಂತಂದ್ರ ಹೋಗಿ ಆ ಹೋಗಿ ಮುಲ್ಲಾ ಹೋಗಿ ಕೇಳಿದ ಇದ್ರೊಳಗ ಅಜಾ ಕೊಡಾಕತ್ತದಂದ್ರಾಗ ಅವಾಗ ಓ ಓ ಅಂತ ಸೂರ್ ಹಿಡಿತದ.
ಹೌದು. ಅಜಾ ಕೊಟ್ರ. ಹೌದು. ಐದು ಹೊತ್ತು ನಮಾಜ್ ಆದ್ರೂ ಒಂಬತ್ತು ಸೂರ್ನ ಹಿಡಿತೈತಿ ನಾಯಿ.
ಅವಾಗ ಏನ್ ಮಾಡಿದ ಪರಮಾತ್ಮ?
ಅವಾಗ ಏನಾಯ್ತಪ್ಪ?
ಇದರ ಗಂಡು ಗೊಂಬಿ ಹೆಣ್ಣು ಗೊಂಬಿ ಏನ್ ಮಾಡಿದ? ವಿಚಾರ ಮಾಡಿದ.
ಏನಂತ?
ಇದು ಗಂಡು ಗೊಂಬಿ ಹೆಣ್ಣು ಗೊಂಬಿ ಅಂದ್ರೆ ಪೈಲೆ ಪ್ರಥಮದಾಗ ಅಣ್ಣ ತಂಗಿದಿಂದ ಸೃಷ್ಟಿ ನಿರ್ಮಾಣ ಆದದ್ದು ಯಾವಾರ ಇದು.
ಹೌದು.
ಇದಾಳ ಅವು ಅಂದ್ರ ದೊಡ್ಡಕ್ಕಿದಾಳ ಅಂದ್ರೆ ಎಲ್ಲ ನಮ್ಮ ಅವ್ವನದಿಂದ ಆಗೈತೆ ಅಂತ ಹೇಳ್ತಾಳೆ ಹೆಣ್ಣು ಮಗಳಾಗಿ.
ಹೌದು. ಹೇಳ್ತಾಳ ತಂಗಿ, ಹೇಳ್ತಾಳ ತಮ್ಮ.
ಆಕ ನೋಡಿ, ಇಲ್ಲಿ ಒಂದು ಮಾತು ಹೇಳ್ತಾನೆ ಕೇಳ ಮಾಸ್ತರ.
ಹೇಳ್ತಮ್ಮ.
ಮತ್ತೆ ಇದು ಅಲ್ಲಾರ್ದ ಒಂದು ಮಾತು ಹೇಳಿದ್ರೆ ಹೆಣ್ಮಗಳು.
ಏನಂತ ಹೇಳಿದ್ರು ವಿದ್ಯಾಶ್ರೀ?
ಏನ್ ಹೇಳ್ತಾಳಪ್ಪ ಅಂತಂದ್ರ, ಇವೆಲ್ಲ ನೋಡ್ರಿ, ಜಗತ್ತದೊಳಗೆ ಎಲ್ಲಾ ಉತ್ಪತ್ತಿ ಆಗ್ಬೇಕಾದ್ರ, ಎಲ್ಲಾ ಹುಟ್ಟಬೇಕಾದ್ರ, ಕಲ್ಲಾಗ್ಲಿ ಮಣ್ಣಾಗ್ಲಿ ವಿಶೇಷಂತ ಪ್ರಾಣಿಗಳಾಗ್ಲಿ ಒಂದ ಪಕ್ಷಿಗಳಾಗ್ಲಿ ಒಂದ ಹಾವಾಗ್ಲಿ ಒಂದ ಚೌಳಾಗ್ಲಿ ಒಂದ ಎಮ್ಮೆ ಆಗ್ಲಿ ಒಂದ ಆಕಳಾಗ್ಲಿ ಎಲ್ಲ ಹುಟ್ಟಬೇಕಾದ್ರ ಇವ್ರು ಅವ್ವಣದಿಂದ ಹುಟ್ಟೈತೆ ಅಂತ ಹೇಳಲ್ಲ ನನಗೆ ಪೈಲೆ ಪ್ರಥಮದಾಗ.
ಹೌದು. ಹಾ, ಹಾ. ಹಿಂಗೇನ್ರಿ?
ತಂಗಿ, ನಿನಗೊಂದು ಮಾತು ಹೇಳ್ತಾನೆ ಕೇಳು.
ಹೇಳ್ತಮ್ಮ.
ಹೆಂಗೈತೆ ಹತ್ರ ಇವ್ರು ವ್ಯವಹಾರ?
ಹೇಳಪ್ಪ.
ಕಶ್ಯಪ ಋಷಿಗೆ ಎಷ್ಟು ಮಂದಿ ಹೆಂಡ್ರು?
ಎಷ್ಟು ಮಂದಿಪ್ಪ?
ಕಶ್ಯಪ ಋಷಿಗೆ 13 ಮಂದಿ ಹೆಂಡ್ರಿದ್ರು.
ಹೌದಲ್ಲ.
ಕಶ್ಯಪ ಋಷಿಗೆ ಎಷ್ಟು ಮಂದಿ ಹೆಂಡ್ರು?
13.
13 ಮಂದಿ ಹೆಂಡ್ರಿದ್ರು.
ಹೌದು.
ಇದ್ರೊಳಗ ದೈತ್ರ ಎಷ್ಟು ಮಂದಿ ಇದ್ರಪ್ಪ ಅಂತಂದ್ರ 66 ಕೋಟಿ ಮಂದಿ ದೈತ್ರಿದ್ರು.
ಎಷ್ಟು ಮಂದಿ? ಹೌದು.
33 ಮಂದಿ ಕೋಟಿ ದೇವತೆಗಳಿದ್ರು.
ಹೌದಲ್ಲ ತಮ್ಮ.
ಯಾರಪ್ಪ ಅಂತಂದ್ರ ಮಾಸ್ತರ, ಈ ದಿದಿತಿ ಹೊಟ್ಟಿಲೆ ಎಷ್ಟು ಮಂದಿ ಹುಟ್ಟಿದ್ರು?
ಯಾರಪ್ಪ?
ದೈತ್ರು ಹುಟ್ಟಿದ್ರು.
ಹೌದಲ್ಲ.
ದಿದಿತಿ ಹೊಟ್ಟಿಲೆ ಯಾರು ಹುಟ್ಟಿದ್ರು? 66 ಕೋಟಿ ಮಂದಿ ದೈತ್ರು ಹುಟ್ಟಿದ್ರು.
ಹೌದಪ್ಪ.
ಅದಿತಿ ಹೊಟ್ಟಿಲೆ ಎಷ್ಟು ಮಂದಿ ಹುಟ್ಟಿದ್ರು? 33 ಕೋಟಿ ಮಂದಿ ದೇವತೆಗಳು ಹುಟ್ಟಿದ್ರು.
ಅವಾಗ ಏನಾಯ್ತಮ್ಮ?
ಮತ್ತೆ ಇದು ಅಲ್ಲಾರ್ದ ಕದ್ರು ಮತ್ತು ವಿನತಿ ಅಂತ ಹೇಳಿ ಕೆಲವೊಬ್ರು ಹೊಟ್ಟಿಲೆ ಸರ್ಪಗಳು ಹುಟ್ಟಿದು.
ಹೌದು.
ಕೆಲವೊಬ್ರು ಹೊಟ್ಟಿಲೆ ಉಚ್ಚಾಸ್ರವಗಳು ಹುಟ್ಟಿದು.
ಹೌದಲ್ಲ.
ಕೆಲವೊಬ್ರು ಹೊಟ್ಟಿಲೆ ಏನಾಗಿ ಬಿಡಿತಪ್ಪ ಅಂದ್ರೆ ಪ್ರಾಣಿ ಪಕ್ಷಿ ಕಾಗಿ ನರಿಯ ಮತ್ತು ನಾಯಿ ಹಂದಿ ಮತ್ತು ಬೆಕ್ಕ.
ಹೌದಲ್ಲ.
ಹಿಂಗ ಕೆಲವೊಂದುಗಳು ಹುಟ್ಟಿದು.
ಹುಟ್ಟಿದುಲ್ಲ.
ಅಂದ್ರೆ ಏನ್ ಹೇಳ್ತಾಳ ಹೆಣ್ಮಗಳು?
ಏನಂತಪ್ಪ?
ಇವೆಲ್ಲ ಹುಟ್ಟಬೇಕಾದ್ರೆ ನಮ್ಮ ಅವ್ವಾಣ ಇದನ್ನೆಲ್ಲ ನಿರ್ಮಾಣ ಮಾಡ್ಯಾಳ ಅಂತ ಕೇಳ್ತಾವ.
ಹೌದ ಹೌದ.
ಆಗ ತಂಗಿ, ಇಲ್ಲಿ ಮೇನ ಬೀಜ ಯಾರ್ದೈತಿ?
ನಿನಗೆ ಏನು ಸಂಶಯ ಬಂದೈತಮ್ಮ? ಬೀಜ ಅಪ್ಪಂದು.
ಮತ್ತ ನಿಮ್ಮ ಒಂದ್ ಏನೈತಿ ಇದ್ರಾಗ?
ಏನೂ ಇಲ್ಲ.
ಯಾಕಂದ್ರ ನೋಡ್ತಂಗಿ, ಇಲ್ಲಿ 13 ಮಂದಿನ ಹೆಂಡ್ರನ್ ಮಾಡ್ಕೊಂಡ ನಾವು ಕಶ್ಯಪ್ ಮಹರ್ಷಿ.
ಹೌದಲ್ಲ.
ಕಶ್ಯಪ್ ಮಹರ್ಷಿ ಹೆಂಡ್ರನ್ನ ಮಾಡ್ಕೊಂಡ ಅವಾಗೆಲ್ಲ ಏನ್ ಮಾಡ್ಯಾನಪ್ಪ ಅಂದ್ರೆ ಈ ಜಗತ್ತನ್ನು ಉತ್ಪತ್ತಿ ಮಾಡಿರ್ತಕ್ಕಂಥ ಯಾರು? ನಮ್ಮ ಅಪ್ಪಣದಿಂದ ಬೀಜನದಿಂದ ಉತ್ಪತ್ತಿ ಆಗೈತಿ.
ಹೌದು ಹೌದಪ್ಪ.
ಇಲ್ಲಿ ನಿಮ್ಮ ಅವ್ವಣದಿಂದ ಏನೇನು ಇಲ್ಲ.
ಹೌದಲ್ಲ.
ಇಲ್ಲಿ ನಿನಗೇನು ವಿಷಯ ಕೇಳಿ ನಾನು?
ಏನಂತಪ್ಪ?
ಪೈಲೆ ಪ್ರಥಮದಾಗ ನಿಮ್ಮ ಅವ್ವ ಎಲ್ಲಿದ್ರು? ನಿರಾಕಾರದಾಗ.
ಹೌದಲ್ಲ.
ಅವಾಗ ನೋಡ್ರಿ, ಯಾವ ನಮ್ಮ ರೇವತಗಾಮ ಇಲ್ಲ, ಚಡಚಣಿ ಇಲ್ಲ, ಇಂಡಿ ಇಲ್ಲ, ಬಿಜಾಪುರ ಇಲ್ಲ, ಬೆಂಗಳೂರು ಇಲ್ಲ, ದೆಹಲಿ ಇಲ್ಲ, ಭಾರತ ದೇಶ ಇಲ್ಲ.
ಹೌದು.
ಒಂದು ಪ್ರಾಣಿ ಇಲ್ಲ, ಒಂದು ಪಕ್ಷಿ ಇಲ್ಲ, 84 ಲಕ್ಷ ಜೀವರಾಶಿಗಳಿಲ್ಲ.
ಹೌದಲ್ಲ.
ಒಂದು ಗುಡ್ಡ ಇಲ್ಲ, ನದಿ ಇಲ್ಲ, ಪರ್ವತ ಇಲ್ಲ, ಮುತ್ತು ಇಲ್ಲ, ರತ್ನ ಇಲ್ಲ. ಒಂದು ಭೂಮಿ ಇಲ್ಲ, ಆಕಾಶ ಇಲ್ಲ, ಸೂರ್ಯ ಇಲ್ಲ, ವಾಯು ಇಲ್ಲ, ಅಗ್ನಿ ಇಲ್ಲ.
ಹೌದು ಹೌದು.
ಇವರು ಯಾರ್ಯಾರು ಇಲ್ಲಾರ್ದಾಗ ಈ ಕಂಬಗಿ ಸುರೇಶನ ಹುಟ್ಟಿದಿಲ್ಲ, ಮಶೀಬ್ನಾಳ ವಿದ್ಯಾನ ಹುಟ್ಟಿದಿಲ್ಲ.
ಏನ್ ಮಾಡ್ತಾರಪ್ಪ? ಹೌದು ಹೌದು.
ಅವಾಗ ಏಕಾಕಾರವಾಗಿ ಎಲ್ಲಾ ನೀರು ನಿರಾಕಾರ ಇತ್ತವಾಗ.
ಹೌದು.
ಈ ನೀರು ನಿರಾಕಾರ ಇದ್ದದ ಆಕಾರವನ್ನು ಮಾಡಿದವರು ಯಾರು?
ನನ್ನ ಪರಮಾತ್ಮ.
ಮತ್ತ ಇಲ್ಲಿ ನಿಮ್ಮವ್ವ ಹೆಂಗ ದೊಡ್ಡಕ್ಕೆ ಆಗ್ತಾಳು?
ಇಲ್ಲ ಇಲ್ಲ.
ನಿಮ್ಮವ್ವ ಏನ್ ಪಾಲೈತಿದ್ರಾಗ?
ಇಲ್ಲ.
ನಿಮ್ಮ ಆದಿಶಕ್ತಿ ಎಲ್ಲಿ ದೊಡ್ಡಕ್ಕಿದಾಳು?
ಇಲ್ಲ ತಮ್ಮ.
ಯಾಕಂದ್ರ ತಂಗಿ, ಇಲ್ಲಿ ಎಲ್ಲಾ ಕೂಡಿರ್ತಕ್ಕಂತ ಮಾಸ್ತರ್ ಒಟ್ಟು ಗಟ್ಟಿ ಬಂಗಾರ ಕೂಡಿಯದ.
ಹೌದು ಹೌದಪ್ಪ.
ಯಾಕಂದ್ರ ಮಾತಾಡಿದ್ರ ಸಿದ್ಧಾಂತ, ದೃಷ್ಟಾಂತ, ವೇದಾಂತ ಮೂರು ಟಚ್ ಆಗ್ಬೇಕು.
ಹೌದಲ್ಲ ತಮ್ಮ.
ಯಾಕಂದ್ರ ಇದು ನಿರಾಕಾರ ಅಂದ್ರೆ ಹೆಂಗ ಮಾಸ್ತರ?
ಹೆಂಗಪ್ಪ?
ಪೈಲೆ ಪ್ರಥಮದಾಗ ಎಲ್ಲ ನೀರು ನಿರಾಕಾರ ಇತ್ತು.
ಏಕಾಕಾರ ಇತ್ತಲ್ಲ.
ನೀರ್ ನಿರಾಕಾರ ಇದ್ದಾಗ ಅವಾಗ ಈ ನೀರಿನೊಳಗೆ ಯಾರ್ಯಾರು ಇದ್ರಿ?
ಯಾರ್ಯಾರು ತಮ್ಮ?
ಅವಾಗ ನನ್ನ ಹಾಲು ಮುನಿ ಇದ್ದ, ಹೆಪ್ಪ ಮುನಿ ಇದ್ದ, ಬಿಗುಮುನಿ ಇದ್ದ, ರಕ್ತ ಮುನಿ ಇದ್ದ, ತಾಟಕ್ ಮುನಿ, ನಾಟಕ ಮುನಿ, ಉಗುಮುನಿ ಅಂತೇಳಿ 7 ಮಂದಿ ಮಕ್ಕಳಿದ್ರು.
ಹೌದು. ಹೌದಪ್ಪ.
ಅವಾಗ ಈ ನಿರಾಕಾರದಾಗ ಇದ್ದವ್ರು ಯಾರು? ನಿಮ್ಮ ಅವುಗಳು ಯಾರ್ಯಾರು ಇಲ್ಲ.
ಯಾರೂ ಇಲ್ಲ.
ಅವಾಗ ಯಾರಿದ್ರು? ಜಾಂಬು ಅಂತಿದ್ದು. ಜಾಂಬು ಗಡ್ಡಿ ಒಳಗೆ ತಿರ್ಕೋತ ಬರ್ತಿದ್ ಯಾವ ನಾನು ಜಾಂಬು ಅಂತ ಋಷಿ.
ಹೌದಪ್ಪ.
ಇದು ಅಲ್ಲಾರ್ದ ನನ್ನ ಆದಿನಂದಿ ಬಸವಣ್ಣ ಇದ್ದ ಪೈಲೆ ಪ್ರಥಮದಾಗ.
ಹೌದು.
ಇದು ಅಲ್ಲಾರ್ದ ನನ್ನ ಸ್ವಯಂ ಜ್ಯೋತಿ ಪರಮಾತ್ಮ ಇದ್ದ.
ಇದ್ದಲ್ಲಪ್ಪ.
ಅವಾಗ ವಿಚಾರ ಮಾಡ್ತಾರ ಮೂರು ಮಂದಿ ಕೂಡಿ.
ಏನಂತ?
ಅಲ್ಲ, ಜಗತ್ತರ ನೀರು ನಿರಾಕಾರ ಆಗಿ ಬಿಡ್ತು, ಇನ್ನು ಆಕಾರ ಹೆಂಗ್ ಮಾಡ್ಬೇಕು, ಭೂಮಿ ಹೆಂಗ ತಯಾರು ಮಾಡ್ಬೇಕಂತ ಹೇಳಿ ಹಂಚಿಕೆ ತೆಗೆದ ಪರಮಾತ್ಮ.
ಅಂದಾಗ
ಅವಾಗ ಇವಾಗ ಜಾಂಬು ಅಂತ ಏನ್ ಮಾಡಿದ, ಜಾಂಬು ಗಡ್ಡಿ ಒಳಗೆ ತೇಲ್ಕೋತ ತೇಲ್ಕೋತ ಬರ್ತಿದ್ದ.
ಹೌದು.
ಈ ಜಾಂಬು ಅಂತ 7 ಮಂದಿ ಮಕ್ಕಳಿದ್ರು.
ಹಾ.
ಈಕೆಗೆ ಇವ್ರ ಅವು ಯಾರಪ್ಪ ಅಂದ್ರೆ ಜಾಂಬುವಂತಿ ಅಂತ ಹೇಳಿದ್ರು.
ಹೌದಿಲ್ಲ.
ಈಕೆ ಜಾಂಬುವಂತಿ ಏನ್ ಮಾಡಿದ್ರು, ಮಕ್ಕಳವನ್ನ ಹಡದಕ್ಕೆ ಬಿಟ್ಟು ಕೇಳಿದ್ ಹೋಗಿಬಿಟ್ಲು ಇವ್ರ ಅವ್ವ.
ಇಂಥ ಹೆಣ್ಮಕ್ಳ ಚಟ.
ಹಡದ್ ಬಿಟ್ಟು ಹೋಗಿ ಬಿಟ್ಟರು. ಬಿಟ್ಟು ಹೋದ ಕೂಡ್ಲೇನ ಅವಾಗ ಇವಾಗ ಯಾವಪ್ಪ ಅಂತಂದ್ರ ಜಾಂಬು ಅಂತ ಗುದುಮರಿ ಹಿಡಿದು ಬಿಡಿತು.
ಹೌದು. ಅವಾಗ ಏನಾಯ್ತು ಮುಂದೆ?
ಜಾಂಬು ಅಂತ ಗುದುಮರಿ ಹಿಡಿತು. ಹೇಳ್ತಾನ ಪರಮಾತ್ಮ ಬಂದ.
ಏನಂತ ತಮ್ಮ?
ಏ ಜಾಂಬು ಅಂತ, ಅಲ್ಲೋ ನಾ ಇರ್ಲಾಕಾಗ್ಲಿ ನೀ ಯಾಕೆ ವಿಚಾರ ಮಾಡ್ತೀವೋ?
ಹೌದಲ್ಲ. ಹೌದು.
ಹುಟ್ಟಸಾವನ ಆದನು, ಸಾಕವನ ಆದನು, ಸಲವನ ಆದನು.
ಹೌದಲ್ಲ.
ಆ ಹೆಣ್ಮಗಳು ಹೋದ್ರ ಹೋಗ್ಲಿ ಬಿಡ, ಆಕಿನ ತಗೊಂಡು ನೀ ಏನ್ ಮಾಡ್ತೀಯ ಅಂತ ಹೇಳಿದೀವಿ ಯಾರು? ನನ್ನ ಸ್ವಯಂ ಜ್ಯೋತಿ ಪರಮಾತ್ಮ.
ಹೌದು ಹೌದು ತಮ್ಮ.
ಅವಾಗ ಹೇಳ್ತಾನ, ಈ 7 ಮಂದಿಯಿಂದ ಏನಾಗ್ಬೇಕಾಗೈತಿ, ಈ ಭೂಮಿ ಉತ್ಪತ್ತಿ ಆಗ್ಬೇಕಾಗೈತಿ ಅಂತ ಹೇಳಿದ.
ಏನಂತ? ಹೌದು.
ಅವಾಗ ಏನ್ ಮಾಡಿದ ಯಾವ ನಾನು ಜಾಂಬು ಅಂತ?
ಏನ್ ಮಾಡ್ತಾನಪ್ಪ?
ಅವಾಗ ಸ್ವಯಂ ಜ್ಯೋತಿ ಪರಮಾತ್ಮ ಏನ್ ಮಾಡಿದ?
ಏನ್ ಮಾಡ್ದ?
ಪೈಲೆ ಪ್ರಥಮದಾಗ ನೀರಿತ್ತು, ರಕ್ತ ಮುನಿನ ಹೋದ್ರು ನೀರಿದ್ದೆಲ್ಲ ಕೆಂಪಾಗ, ಒಟ್ಟು ಕೆಂಪಾಗ ನೀರಿನ ಆಕಾರ ಆಗಿಬಿಡ್ತು.
ರಕ್ತ ಆಯ್ತಲ್ಲ.
ರಕ್ತದ ಆಕಾರ ಆಯ್ತು.
ಹೌದು.
ರಕ್ತದ ಆಕಾರ ಆದ ಕೂಡಲೇ ವಿಚಾರ ಮಾಡ್ತಾರ.
ಏನಂತ?
ಅವಾಗ ರಕ್ತ ಮುನಿನ ಹೋದ್ರು, ರಕ್ತ ಮುನಿನ ಹೋದಾಗ ಎಲ್ಲ ನೀರಿದ್ದೆಲ್ಲ ಕೆಂಪಾಗ ರಕ್ತಿನ ಆಕಾರ ಆತು.
ಹೌದು.
ಹಿಂದಾಗಡೆ ಹಾಲು ಮುನಿನ ಹೋದ್ರು, ಎಲ್ಲ ನೀರು ರಕ್ತ ಇದ್ದದ್ದು ಎಲ್ಲ ಕೆಂಪಾಗ ಇದ್ದುದು ಒಟ್ಟು ಬೆಳಾಗ ಶುಭ್ರ ಹಾಲಿನ ವರ್ಣ ಆತು.
ಹೌದು. ಹೌದಲ್ಲ ತಮ್ಮ.
ಅವಾಗ ಏನ್ ಮಾಡಿದ್ರು?
ಏನ್ ಮಾಡ್ತಾರ?
ಬಿಗಿ ಮುನಿನ ಹೋದ್ರು. ಬಿಗಿ ಮುನಿನ ಹೋದಾಗ ಎಲ್ಲ ಏನಾಗಕೈತು, ಬಿಕ್ಕೊಳಕ್ ಹತ್ತಿ ಬಿಡಿತ್ ನೋಡ್ರಿ ಅವಾಗ.
ಹೌದು ಹೌದು ತಮ್ಮ.
ಬಿಕ್ಕೊಳಾಗ ಕುಯ್ತು.
ಹಾ.
ಹಿಂದಾಗಡೆ ಏನಾಗಿ ಬಿಡಿತು ಮಾಸ್ತರ?
ಅವಾಗ
ನಮ್ಮ ಬಸವಣ್ಣಪ್ಪ ಬಂದಕ್ಕೆ ಹೆಪ್ಪು ಕೊಟ್ಟ. ಅವಾಗ ಭೂಮಿ ಬಿರ್ನಾಗ ಬಿಕ್ಕೊಂದಕ್ಕೆ ಭೂಮಿ ಆಕಾರ ತಯಾರಾತು.
ಹೌದು ಹೌದಲ್ಲ.
ಇದು ಪೈಲೆ ಪ್ರಥಮದಾಗ ನಿರಾಕಾರದಾಗಿನ ಆಕಾರ ತಂಗಿ ಇದು.
ಹೌದಲ್ಲ.
ಯಾಕಂದ್ರ ನೋಡುವ, ಅವಾಗ ನಿಮ್ಮ ಅಣ್ಣ ಏನಾಗೈತಿ, ಯಾಕೆ ಮಾತಾಡತ್ತಾರ ಇವರು?
ಹಾ.
ಎಂತ ವಿಷಯ ನಡೆದಾವ, ಎಂತದಪ್ಪ ಏನ್ ತಗದ ಕೊಡ ಎಲ್ಲ ಹಾಲಿರ್ತಾವ, ಉಪ್ಪು ಇಟ್ಟಪ್ಪ ಒಂದ ಆಗಲ್ಲ.
ಎಲ್ಲಿ ಶಾಂತ ಕೊಡ್ರಿ, ಯಾಕಂದ್ರೆ ವಿಷಯಗಳು ಇಂಥವೆಲ್ಲ ಬರ್ಬೇಕಾದ್ರೆ ದೈವದ ಆಶೀರ್ವಾದ ಬೇಕಾಗ್ತದ.
ಪಾದ ಆಶೀರ್ವಾದ ಬೇಕು ನಿಮ್ಮ.
ಯಾಕಂದ್ರ ನೋಡ್ರಿ, ನಿಮಗೆಲ್ಲ ಪೈಲೆ ಪ್ರಥಮದಾಗ ಹೆಂಗಿತ್ತು ಹೆಂಗಿಲ್ಲ, ಇದು ಮೂಲ ಸ್ತಂಭದಾಗಿನ ವಿಷಯ ಹೇಳಾಕತ್ತೀನಿ ನಿಮಗೆ.
ಹೌದು ಹೌದು ತಮ್ಮ.
ಅವಾಗ ಏನಾಯ್ತು ಮಾಸ್ತರ?
ಏನಾಯ್ತಪ್ಪ?
ಅವಾಗ ಬಿಗು ಮುಣಿನ ಹೋದ್ರು ಬಿಕ್ಕೊಳಕಾಯ್ತು.
ಹೌದಲ್ಲ.
ಅವಾಗ ಬಸವಣ್ಣ ಬಂದಕ್ಕೆ ಅಂದ್ ಹೆಪ್ಪ ಕೊಟ್ಟ, ಭೂಮಿ ಬಿರ್ರನಾಗ ಬಿಗದಕ್ಕೆ ಅಂದ್ ಭೂಮಿ ತಯಾರಾತು.
ಆಯ್ತಲ್ಲ.
ಈಗ ಭೂಮಿ ತಯಾರಾಗಬೇಕಾದ್ರ ಮಾಸ್ತರ್ ಹೆಣ್ಮಗಳು ಹೇಳ್ತಾಳ, ಇದ ಭೂಮಿ ಅಂದ್ರ ನಂಬದೈತಿ, ಶರೀರ ಅಂದ್ರ ನಂದೈತಿ, ಕಣ್ಣಿಗೆ ಕಾಣಿಸವ್ರು ಕುತ್ತವ್ರ ಏನ ನಿತ್ತವ್ರ ಏನ ಭೂಮಿ ಏನ ಎಲ್ಲಾ ತರ ಜಲಚರ ಪ್ರಾಣಿಗಳನ್ನ ಅನ್ನೋದವ ಅಂತ ಹೇಳ್ತಾಳೆ ಹೆಣ್ಮಗಳು.
ಏನ್ ಹೇಳ್ತಾಳ ತಂಗಿ? ಹಾ ಹಾ. ಹೌದು. ಗಿಡ ಬರೀ ಎಲ್ಲ ಇವೆಲ್ಲ ಹಾಕಿವತ್ತ.
ತಂಗಿ ಇವನ್ ಎಲ್ಲ ಏನ್ ಮಾಡ್ಯಾನ ನಮ್ಮ ಅಪ್ಪ ಒಂದೊಂದಕ್ಕ ನಾಮಕರಣಗಳು ಮಾಡ್ಯಾನ.
ಹೌದಲ್ಲ.
ಇದನ್ನ ಶರೀರ ತಯಾರು ಮಾಡಿ ಏನ್ ಮಾಡಿದ, ಇದಕ್ಕ ಶರೀರ ತಿಳಿಕೆ ನಾಮಕರಣ ಮಾಡಿದ.
ಹೌದು ತಮ್ಮ.
ಇದಕ್ಕೆ ಏನ್ ಮಾಡಿದ, ನಾಲ್ಕು ಭಾಗಗಳನ್ನ ತಯಾರು ಮಾಡಿದ.
ಹೆಂಗಪ್ಪ?
ಒಂದು ಸ್ಥೂಲ ದೇಹ ತಯಾರು ಮಾಡಿದ, ಸೂಕ್ಷ್ಮ ದೇಹ ತಯಾರು ಮಾಡಿದ, ಕಾರಣ ದೇಹ ತಯಾರು ಮಾಡಿದ, ಮಹಾಕಾರಣ ದೇಹ ತಯಾರು ಮಾಡಿದ.
ಹೌದಲ್ಲ.
ಇದರೊಳಗೆ ನಾಲ್ಕು ದೇಹಗಳನ್ನ ತಯಾರು ಮಾಡಿ ಇದಕ್ಕೆ ಏನ್ ಮಾಡಿದ, ಪಂಚತತ್ವಗಳನ್ನು ಆಕಾರ ಇಟ್ಟ.
ಮಾಡಿ ಹೌದಲ್ಲ.
ಏನ್ ಮಾಡಿದ, ಪಂಚೇಂದ್ರಿಯಗಳನ್ನ ಐದು ಮಾಡಿದ, ಜ್ಞಾನೇಂದ್ರಿಯಗಳನ್ನ ಐದು ಮಾಡಿದ, ಕರ್ಮೇಂದ್ರಿಯಗಳನ್ನ ಐದು ಮಾಡಿದ, ಇದು ಅಲ್ಲಾರ್ದ ದಶೇಂದ್ರಿಯಗಳನ್ನ ಇದ್ರೊಳಗೆ ಹತ್ತಡಕ ಮಾಡಿದ.
ಹೌದು. ಹೌದಪ್ಪ.
ಮಾಡಿ ಕೇಳಿದ ಇದನ್ನೆಲ್ಲ ತಯಾರು ಮಾಡಿ ಮಾಸ್ತರ.
ಮಾಡಿ
ಅವಾಗ ಏನ್ ಮಾಡಿದ ನಮ್ಮ ಅಪ್ಪ ಪೂರ್ವದಾಗ, ಇವ್ರ ಅವ್ವ ಇಲ್ಲಾರ್ದಾಗ ಅವಾಗ ನಮ್ಮ ಅಪ್ಪ ಏನ್ ಮಾಡಿದ, ಸೃಷ್ಟಿ ನಿರ್ಮಾಣ ಮಾಡಿದ.
ಹಾ ಹಾ ಹಾ. ಹೌದಲ್ಲ.
ಪೈಲೆ ಪ್ರಥಮದಾಗ ಹೆಂಗ್ ನಿರ್ಮಾಣ ಮಾಡಿದ ಪುರಾಣ ಪ್ರಕಾರ ಹೇಳ್ಬೇಕಾದ್ರೆ ನಿನಗ, ಅವಾಗ ನಿಮ್ಮ ಅವ್ವ ಅಂದ್ ಏನೇನೋ ಕೂನಿಲ್ಲ, ಅಲ್ಲಿ ಏನು ತಗೊಂಡಿಲ್ಲ ನಮ್ಮ ಅಪ್ಪ.
ಹೆಂಗ ಹೇಳ್ತಮ್ಮ ಸರಿಯಾಗಿ ಹುಡುಗಿಗೆ? ಏನೂ ಇಲ್ಲ.
ಪೈಲೆ ಪ್ರಥಮದಾಗ ಏನ್ ಮಾಡಿದ, ಒಂದ ಗಂಡು ಗೊಂಬೆವನ್ನ ಸೃಷ್ಟಿ ಮಾಡಿದ ಪರಮಾತ್ಮ.
ಏನೋ ಖುರಾನ್ ಒಳಗಲ್ಲಿ ಇದು.
ತನ್ನ ಚೈತನ್ಯವನ್ನ ತೆಗೆದಕ್ಕೆ ಏನ್ ಮಾಡಿದ, ಗಂಡು ಗೊಂಬೆ ತಯಾರು ಮಾಡಿ ಆ ಗೊಂಬೆ ಹೆಸರು ಏನಿಟ್ಟ, ಅದಮ್ ಅಂತೇಳಿ ಕೇಳಿದ ನಾಮಕರಣ ಮಾಡಿದ.
ಹೌದಲ್ಲ. ಹೌದು.
ಅದಮ್ ಅಂತೇಳಿ ನಾಮಕರಣ ಮಾಡಿ ಏನು ಹೆಣ್ಣು ಗೊಂಬೆ ತಯಾರು ಮಾಡ್ಬೇಕಾತ್ರಲ್ಲ.
ಹಾ. ಏ ಮಾಡ್ಬೇಕಲ್ಲ ಮತ್ತೆ ಇದನ್ನ ತಯಾರು ಮಾಡ್ಬೇಕಲ್ಲ.
ಹೆಣ್ಣು ಗೊಂಬೆ ತಯಾರು ಮಾಡ್ಬೇಕಾದ್ರೆ ಏನ್ ಮಾಡಿದ ಪರಮಾತ್ಮ, ಆ ಅದಮ್ಮನ ಎಡಕಿಣಿ ಎದು ತೆಗದ, ಆ ಅದಮ್ಮನ ಎಡಕಿಣಿ ಎದು ತೆಗೆದ ಕೇರಿಂದ ಹೆಣ್ಣು ಗೊಂಬೆ ತಯಾರು ಮಾಡಿ ಅದಕ್ಕೆ ಹವಾ ಅಂತ ಹೇಳಿ ಕೇಳಿದ ನಾಮಕರಣ ಮಾಡಿದ.
ಏನ್ ಮಾಡಿದಪ್ಪ ಅಲ್ಲಾದೀನ? ಹಾ. ಏನ್ ಮಾಡಿ ಎಷ್ಟು ವರ್ಷಕ್ಕೆ ಹೆಣ್ಣು ಈ ಗೊಂಬೆನ ತಯಾರು ಮಾಡ್ದ?
ಇದನ್ನ ಹಿಂದಾಗಡೆ ಏನ್ ಮಾಡಿದಪ್ಪ ಅಂದ್ರ, ಗಂಡು ಹುಟ್ಟಿದ 50 ವರ್ಷದ ಹಿಂದಾಗಡೆ ಹೆಣ್ಣು ಗೊಂಬೆ ತಯಾರು ಮಾಡಿದ.
ಈ ಹುಡುಗಿನ ತಯಾರು ಮಾಡ್ದ ಅಲ್ಲಾದೀನ.
ತಯಾರು ಮಾಡಿ ಕೇಳಿದ ಏನ್ ಮಾಡಿದ, ಭೂಮಿ ತಲೆ ಮ್ಯಾಗ ಇಡ್ತಿದ್ದ ಕೈಲಾಸದಾಗ.
ಹೌದು.
ಅವಾಗ ಇಬ್ಲಿಸ್ ಅನ್ನೋ ಅಂತ ದೆವ್ ಬಂದ ಕೇರಿಂದ ಏನ್ ಮಾಡಕೈತು, ಇತ್ತು ಎದ್ದು ಎರಡು ಕೆಡಿಸಿ ಕೆಡಿಸಿ ಹೋಗಾಕೈತಿ ಬಿಡಿತು.
ಹಾ. ಹೌದಲ್ಲ ತಮ್ಮ.
ಯಥಾ ಪ್ರಕಾರ ದಿನಂಪ್ರತಿ ಮಾಡ್ತಿದ್ದ ಸೃಷ್ಟಿ ನಿರ್ಮಾಣ ಮಾಡ್ಬೇಕಂತೇಳಿ ಭಗವಂತ.
ಹೌದು.
ಅವಾಗ ಇಬ್ಲಿಸ್ ಅನ್ನೋ ಅಂತ ದೇವ್ ಬಂದು ಕೆಡಿಸಿ ಕೆಡಿಸಿ ಹೋಗಾಕೈತು.
ಹಾ.
ಅವಾಗ ವಿಚಾರ ಮಾಡಿದ ಪರಮಾತ್ಮ, ಅಲ್ಲ ದೇವರ ಬಾಂಧಿಕೆ ಅಂತ ಕೆಡಿಸಿ ಕೆಡಿಸಿ ಹೋಗಾಕತ್ತದ, ಏನ್ ಇದನ್ನ ದೇವಿನ ಕಣ್ಣು ಹಿಡಿಬೇಕಾದ್ರೆ ಏನ್ ಮಾಡ್ಬೇಕು ಅಂತ ಹೇಳಿ ನಿರ್ಮಾಣ ಮಾಡಿದ.
ಏನಂತ ಮಾಡ್ದ ಅಲ್ಲಾದೀನ? ಹೌದಲ್ಲ. ಏನ್ ಮಾಡಿದ ಮತ್ತು?
ಅವಾಗ ತೀರ್ಮಾನ ಮಾಡಿ ಏನ್ ಮಾಡಿದ ಪರಮಾತ್ಮ, ಅವಾಗ ಏನ್ ಮಾಡಿದ, ಒಂದು ಗಂಡು ನಾಯಿವನ್ನ ತಯಾರು ಮಾಡಿದ.
ಹೌದಲ್ಲ. ಹಾ, ಗಿದಮ್ಮ.
ಅವಾಗ ಏನ್ ಮಾಡಿದ? ತನ್ನ ಹೊಂಕಳ ಒಳಗಿನ ಚೈತನ್ಯವನ್ನ ತೆಗೆದು ಅವಾಗ ಏನ್ ಮಾಡಿದ? ಗಂಡ ಗೊಂಬೆ ತಯಾರು ಮಾಡಿಕೊಂಡು ಏನ್ ಮಾಡಿದ? ಅದಕ್ಕೆ ಗಿದಮ್ ಅಂತ ಹೇಳಿ ನಾಮಕರಣ ಮಾಡಿದ.
ಒಂದು ನಾಯಿನ ತಯಾರು ಮಾಡಿಲ್ಲ.
ಅದಕ್ಕೆ ಗಿದಮ್ ಅಂತ ಹೇಳಿ ನಾಮಕರಣ ಇಟ್ಟ.
ಹೌದು.
ಇಟ್ಟ ಕೇಳಿ ಏನ್ ಮಾಡಿದ? ಆ ಗಂಡ ನಾಯಿ ನಾಲಿಗೆ ಮ್ಯಾಲ ಅವಾಗ ಓಂ ಅಂತ ಹೇಳಿ ಅಕ್ಷರ ಬರದ.
ಬರಲಿಲ್ಲ ಪರಮಾತ್ಮ.
ಓಂ ಅಂತ ಹೇಳಿ ಅಕ್ಷರ ಬರದ.
ಹೌದು.
ಬರದಕ್ಕೆ ಏನೈತೆ, ನಾಯಿ ಕಾವಲು ಕಿಟ್ಟ.
ಇಟ್ಟರ್ಲ.
ನಾಯಿ ಕಾವಲು ಕಿಟ್ಟ. ಯಥಾ ಪ್ರಕಾರ ಗಂಡು ಗೊಂಬೆ ತಯಾರು ಮಾಡಿದ, ಹೆಣ್ಣು ಗೊಂಬೆ ತಯಾರು ಮಾಡಿದ.
ಮಾಡಿದಿಲ್ಲ.
ಬರ್ಲಿ ಹೆಂಗ ಬರ್ತೈತಿ ದೆವ್ವ ಅಂತ ಹೇಳಿ ಕೂತ.
ಹೌದು ಹೌದಪ್ಪ.
ಅವಾಗ ನಾಯಿ ತಯಾರು ಮಾಡ್ಬೇಕಾದ್ರ ಒಂದು ಕಾರಣ ಐತ್ರಿಪ್ಪ.
ಹೆಂಗತಮ್ಮ?
ಯಾಕ ನಾಯಿ ತಯಾರು ಮಾಡ್ಬೇಕಾತು?
ಹೇಳಪ್ಪ.
ಈ ನಾಯಿ ಬಿಟ್ರೆ ರಗಡ ಪ್ರಾಣಿಗಳಿದ್ದುರ್ಲಿ, ಹುಲಿ ಇದ್ದು, ಚಿರುಚಿದ್ದು, ಆಣಿದ್ದು, ಒಂಟಿದ್ದು, ಕುದುರಿದ್ದು, ಎಂತೆಂತ ದೊಡ್ಡ ದೊಡ್ಡ ಪ್ರಾಣಿಗಳಿದ್ದು.
ಹೌದು. ಹೌದಲ್ಲ.
ಯಾಕಂದ್ರ ನಾಯಿ ತಯಾರು ಮಾಡ್ಬೇಕಾದ್ರೆ ಇಲ್ಲೊಂದು ಕಾರಣ ಅದ.
ಹೆಂಗ?
ಯಾಕಂದ್ರ ಮಸ್ತರ, ನಾಯಿ ತಯಾರು ಮಾಡ್ಬೇಕಾದ್ರ ಈ ನಾಯಿ ಕಣ್ಣಿನೊಳಗ ಭೂತ ಆಗಲಿ, ಪಿಸಾಚಿ ಆಗಲಿ, ದೆವ್ವ ಆಗಲಿ, ಮತ್ತಿದು ಅಲ್ಲಾರ್ದ ಭೂಕಂಪ ಆಗೋದಾಗ್ಲಿ, ಕಳ್ಳರಾಗ್ಲಿ, ತುಡುಗರಾಗ್ಲಿ, ನಾಯಿಗೆ ಮಾತ್ರ ಕಣ್ಣಿಗೆ ಕಾಣ್ತದ.
ಹೌದು. ಹಾ ಹಾ. ಹೌದಲ್ಲ.
ಅದಕ್ಕಾಗಿ ಭಗವಂತ ಏನ್ ಮಾಡಿದ?
ಏನ್ ಮಾಡಿದಪ್ಪ?
ಅವಾಗ ನಾಯಿವನ್ನ ಸೃಷ್ಟಿ ಮಾಡಿಕೊಂಡು ಎರಡು ಗೊಂಬೆಗಳನ್ನ ತಯಾರು ಮಾಡಿ ಇಟ್ಟ.
ಹೌದಲ್ಲ.
ಎಟ್ಟು ಕೇಳಿ ಏನ್ ಮಾಡಿದ ಮಾಸ್ತರ?
ಅವಾಗ ಏನಾಯ್ತಮ್ಮ?
ಅವಾಗ ಏನ್ ಮಾಡಿದ? ಈಗಾದ್ರೂ ನೋಡ್ರಿ, ಇಸ್ಲಾಂ ಧರ್ಮದಾಗ ಏನ್ ಮಾಡ್ತಾರ?
ಹೌದು.
ಮಕ್ಕ ಆಗ್ಲಿ, ಮದಿನ ಆಗ್ಲಿ, ಎಲ್ಲಿ ಬೇಕಾದ್ರೆ ಹಳ್ಳಿ ದಿಳ್ಳಿಗಳಲ್ಲಿ ಆಗ್ಲಿ, ಈಗ ಭೂಮಿ ತಲೆ ಮ್ಯಾಗ ಒಟ್ಟ ಏನ್ ಮಾಡ್ತಾರ?
ಭೂಮಿ ತಲೆ ಮೇಲೆ ಒಟ್ಟ.
ಅಲ್ಲಾಹು ಅಕ್ಬರ್ ಅಂತ ಅಜಾ ಕೊಡ್ತಾರ.
ಹೌದು ಹೌದಲ್ಲ.
ಅಲ್ಲಾಹು ಅಕ್ಬರ್ ಅಂತೇಳಿ ಅಜಾ ಕೊಟ್ರಂದಾಗ ಏನ್ ಮಾಡ್ತೈತ್ರಿ ನಾಯಿ?
ಅವಾಗ ಏನ್ ಮಾಡ್ತೈತಿ ಈ ನಾಯಿ?
ಅವಾಗ ಇದ ನಾಯಿ ಏನ್ ಮಾಡ್ತದ? ಇದಕ್ಕ ಓ ಮಾಡಾಕ್ ಬರ್ಲಿಲ್ಲ, ಓ ಅಂತ ಹೇಳಿ ಸೂರ್ ಹಿಡಿತೈತಿ.
ಹೌದು ಹೌದಲ್ಲ ತಮ್ಮ.
ಯಾಕಂದ್ರೆ ಈ ಸದ್ಯದಾಗಾದ್ರೂ ನೋಡ್ರಿ ನೀವು, ಅಜಾ ಕೊಡುವ ಹೊತ್ನ್ಯಾಗ ಹೋಗಿ ಕೇಳಿದ ಯಾರಪ್ಪ ಅಂತಂದ್ರ ಹೋಗಿ ಆ ಹೋಗಿ ಮುಲ್ಲಾ ಹೋಗಿ ಕೇಳಿದ ಇದ್ರೊಳಗ ಅಜಾ ಕೊಡಾಕೈತಿ ಅಂದ್ರಾಗ ಅವಾಗ ಓ ಓ ಅಂತ ಸೂರ್ ಹಿಡಿತದ.
ಹೌದು. ಹಾ. ಅಜಾ ಕೊಟ್ರ. ಹೌದು. 5 ಹೊತ್ತು ನಮಾಜ್ ಆದ್ರೂ 9 ಸೂರ್ನ ಹಿಡಿತೈತಿ ನಾಯಿ.
ಅವಾಗ ಏನ್ ಮಾಡಿದ ಪರಮಾತ್ಮ?
ಅವಾಗ ಏನಾಯ್ತಪ್ಪ?
ಇದರ ಗಂಡ ಗೊಂಬಿ ಹೆಣ್ಣು ಗೊಂಬಿ ಏನ್ ಮಾಡಿದ? ವಿಚಾರ ಮಾಡಿದ.
ಏನಂತ?
ಇದು ಗಂಡು ಗೊಂಬಿ ಹೆಣ್ಣು ಗೊಂಬಿ ಅಂದ್ರೆ ಪೈಲೆ ಪ್ರಥಮದಾಗ ಅಣ್ಣ ತಂಗಿದಿಂದ ಸೃಷ್ಟಿ ನಿರ್ಮಾಣ ಆದ ವ್ಯವಹಾರ ಇದು.
ಹೌದು ಹೌದು ಹೌದು. ಕುರಾನ್ ಇಲ್ಲಿ ಹೌದು.
ಅವಾಗ ಏನ್ ಮಾಡಿದ? ಆ ಹೆಣ್ಣು ಗೊಂಬಿಗೆ ಒಂದು ವಿಚಾರ ಕೇಳ್ತಾನ ಪರಮಾತ್ಮ.
ಏನಂತಪ್ಪ?
ಅಲ್ಲ, ನೀ ಭೂಮಿ ತಲೆ ಮ್ಯಾಗ ನಿನ್ನೊಂದು ದಿಕ್ಕಿಗೆ ಬಿಡ್ತಾನೋ, ನಿನ್ನೊಂದು ದಿಕ್ಕಿಗೆ ಬಿಡ್ತಾನೋ, ಬಿಡಬೇಕಾದ್ರೆ ನನ್ನೊಂದು ವಚನ ಐತಿ, ನನ್ನೊಂದು ಮಾತೈತಿ ಅಂತ ಹೇಳಿದ.
ಹೌದಲ್ಲ. ಏನಂತಪ್ಪ?
ಏನ್ ಮಾತೈತಿ ಅಂತ ಕೇಳಿದ.
ಅಂದಾಗ
ಈ ಭೂಮಿ ತಲೆ ಮ್ಯಾಗ ಒಂದ ಗಿಡ ಅದ, ಆ ಗಿಡದೊಳಗ ಒಂದ್ ಹಣ್ಣು ಆಗ್ತದ ಅಂತ ಹೇಳಿದ.
ಯಾವ ಗಿಡ ತಮ್ಮ?
ಅದು ಗುಂದ ಮಣ್ಣು ಅಂತ ಗಿಡ ಅದ, ಅದ್ರೊಳಗ ಒಂದ ಹಣ್ಣು ಆಗ್ತದ, ಆ ಹಣ್ಣು ನೀ ತಿನ್ನಂಗಿಲ್ಲ ತಿಳ್ಕೊಂಡ ನನ್ನ ಕೈ ಮೇಲೆ ವಚನ ಕೊಡತ್ ಹೇಳಿದ ಪರಮಾತ್ಮ.
ಹೌದಲ್ಲ, ನೀನು ಕೇಳಿದಿಲ್ಲ.
ಅಲ್ಲಾದಿನ ಕೇಳಿದಾಗ ಇದು ಏನ್ ಮಾಡಿತ್ತು ಹೆಣ್ಣ?
ಏನ್ ಮಾಡ್ತಪ್ಪ?
ಇದು ಕೈ ಮೇಲೆ ವಚನ ಕೊಡ್ತು. ವಚನ ಕೊಟ್ಟಾಗ ಹೆಣ್ಣು ಗೊಂಬೆ ಒಂದು ದಿಕ್ಕಿಗೆ ಬಿಟ್ಟ, ಗಂಡು ಗೊಂಬೆ ಒಂದು ದಿಕ್ಕಿಗೆ ಬಿಟ್ಟ.
ಯಾವ್ಯಾವ ದಿಕ್ಕಿಗೆ ಕೇಳಾಕಿನ ಹುಡುಗಿನ.
ದಿಕ್ಕಿಗೆ ಬಿಟ್ಟ. ಬಿಟ್ಟ ಕೂಡಲೇ ನಮ್ಮ ಮಾಸ್ತರ ಇವು ಏನ್ ಮಾಡಿದ್ವು?
ಏನಾಯ್ತಪ್ಪ?
ಎಷ್ಟೋ ವರ್ಷ, ಸಾವಿರ ವರ್ಷ ತಿರುಗಿದು, ಲಕ್ಷ ವರ್ಷ ತಿರುಗಿದು, ಕೋಟ್ಯಾನು ಕೋಟಿ ವರ್ಷ ಗಟ್ಟಲೆ ತಿರುಗಿದು.
ಹೌದು ಹೌದಪ್ಪ.
ಭೂಮಿ ಮೇಲೆ ತಿರುಗಿ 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 ಒಂದಾನ ಒಂದು ದಿನ ಬಂದು ಎರಡು ಕೂಡಿಬಿಟ್ಟು.
ಕೂಡುದಿಲ್ಲ ತಮ್ಮ.
ಎರಡು ಕೂಡಿಬಿಟ್ಟು ಕೂಡಿಕೆ ಯಥಾ ಪ್ರಕಾರವಾಗಿ ಎರಡು ಮಾತಾಡ್ಕೊತ ಹೋಗ್ತಿದ್ರು.
ಹೌದು.
ಹೋಗೋ ಸಂದರ್ಭದಾಗ ಆ ಪರ್ವತದೊಳಗೆ ಏನಾಗಿತ್ತಪ್ಪ ಅಂತಂದ್ರೆ ಒಂದ ಗಿಡದೊಳಗೆ ಒಂದು ಹಣ್ಣಾಗಿತ್ತು.
ಹಾ, ಮುಂದೆ ಏನಾಯ್ತಪ್ಪ?
ಆ ಗಿಡದೊಳಗೆ ಒಂದ ಹಣ್ಣಾಗಿತ್ತು.
ಹೌದಿಲ್ಲ.
ಅವಾಗ ಈಗ ನೋಡ್ರಿ, ಹೆಣ್ಮಕ್ಳು ಈಗಾದ್ರೂ ಏನ್ ಮಾಡ್ತಾರಪ್ಪ ಅಂತಂದ್ರ, ಆ ಒಂದ ಹೂವನ ಆಗಲಿ ಒಂದ್ ಹಣ್ಣನ ಆಗಲಿ, ಹೆಣ್ಮಕ್ಳ ಚಟ ಸುಮಾರು ಬಹಳ.
ಏನ್ ಮಾಡ್ತಾರ ತಮ್ಮ? ಹಾ.
ಬದಗನ ನೋಡಿದ್ರ ಬದಗನ ಹರ್ಕೊಡುದು ತಿಂದ ಬಿಡುದು ಮಾಡ್ತಾರ ಅವ್ರು.
ಆಸೆ ಹೆಣ್ಮಗಳು.
ಅವಾಗ ಏನ್ ಮಾಡಿಬಿಟ್ಲು ಆಕಿ ಹೆಣ್ಮಗಳು?
ಏನಾಯ್ತಪ್ಪ?
ಈ ಪರಮಾತ್ಮನ ಕೈಯಿಂದ ವಚನ ತಗೊಂಡದ ಮಾತು ಮರ್ತು ಬಿಟ್ಲು.
ಹೌದಲ್ಲ.
ಮರ್ತು ಬಿಟ್ಲು. ಆ ಗಿಡದೊಳಗೆ ಹಣ್ಣು ಒಂದಾಗಿತ್ತು, ಕೆಂಪು ಹಣ್ಣ.
ಹೌದಲ್ಲ.
ಆ ಹಣ್ಣವನ್ನ ಹರದಕ್ಕೆ ಏನ್ ಮಾಡಿಬಿಟ್ಲು? ಗಾಪಣ ಬಾಯಾಗ ಹಾಕೊಂಡಕ್ಕೆ ತಿಂದು ಬಿಟ್ಲು.
ಅವಾಗ ಏನಾಯ್ತಮ್ಮ?
ಅರ್ಧ ಹಣ್ಣು ಕಡ್ಕೊಂಡಕ್ಕೆ ತಿಂದು ಬಿಟ್ಲು.
ಹೌದು.
ತಿಂದು ಹೊತ್ನ್ಯಾಗ ಮಾಸ್ತರ ಆ ಗಿಡದೊಳಗಿಂದ ಏನು ಹಣ್ಣು ಹರಿದಿದ್ದಲ್ಲ, ಆ ಗಿಡದೊಳಗಿಂದ ಧಾರಾಕಾರವಾಗಿ ರಕ್ತ ಸೋರಾಕ್ ಹತ್ತಿ ಬಿಡ್ತು.
ಹೌದಲ್ಲ. ಹೌದು ಹೌದು ಹೌದು.
ರಕ್ತ ಸೋರಾಕೈತು.
ಹೌದಲ್ಲ.
ಗಿಡ ಹೇಳ್ತದಾಕಿ.
ಏನಂತಪ್ಪ?
ಅಲ್ಲ, ನಿನಗ ಪರಮಾತ್ಮ ಇಲ್ಲಿ ತಳಗ ಭೂಲೋಕಕ್ಕೆ ಬಿಡಬೇಕಾದ್ರೆ ಒಂದು ಮಾತು ಕೇಳ್ಯಾನ, ನಿನ್ನ ವಚನ ತಗೊಂಡಾನ.
ಹೌದಲ್ಲ.
ಈ ಪರಮಾತ್ಮ ಅಂದ ನೀ ಮಾತು ಭ್ರಷ್ಟಾಗಿ ನೀ ಹಿಂಗ್ಯಾಕ ತಗದ ಮಾಡಿ ಅಂತೇಳಿ ಗಿಡ ಏನ್ ಕೇಳ್ತು?
ಹಾ.
ಆ ಹೆಣ್ಮಗಳನ್ನ ಕೇಳ್ತು.
ಹಾ, ಅವಾಗ ಏನಾಯ್ತು ಮುಂದೆ?
ಆ ಹೆಣ್ಮಗಳ ಕೇಳಿದಾಗ ಹೇಳ್ತಾಳ ಹೆಣ್ಮಗಳ.
ಏನಂತ ಹೇಳ್ತಾಳ ತಮ್ಮ?
ಇಲ್ಲ, ನನ್ನ ಮಾತು ಭ್ರಷ್ಟ ಆಗ್ಯದ.
ಹೌದು.
ಅಂದಾಗ ಗಿಡ ಏನ್ ಹೇಳ್ತದ?
ಏನಂತ?
ಈಗ ನನ್ನ ಗಿಡದೊಳಗ ನನಗೆ ಹೆಂಗ ಈ ಮೈ ಒಳಗೆ ಹೆಂಗ ರಕ್ತ ಹೊಂಟದಲ್ಲ, ನಿನಗ ತಿಂಗಳ ತಿಂಗಳ ಏನೈತೆ ಮೈ ಮುಟ್ಟಾಗಲಿ ಅಂತ ಹೇಳಿ ಗಿಡ ಏನ್ ಮಾಡಿಬಿಡ್ತು?
ಹೌದಲ್ಲ.
ಶಾಪ ಕೊಟ್ಟು ಬಿಡ್ತೀವಿ.
ಈ ಹೆಣ್ಮಗಳು ಕೊಡ್ತಲ್ಲ.
ಈ ಹೆಣ್ಮಗಳಿಗೆ ಶಾಪ ಕೊಟ್ಟು ಬಿಡಿತು.
ಅವಾಗ?
ಶಾಪ ಕೊಟ್ಟಾಗ ಏನಾಗಿ ಬಿಡಿತು? ಹೆಣ್ಮಗಳಿಗೆ ಕಾಮ ಉತ್ಪತ್ತಿ ಆಗಿ ಬಿಡಿತು.
ಹೌದಲ್ಲ.
ಕಾಮ ಉತ್ಪತ್ತಿ ಆತು. ಉತ್ಪತ್ತಿ ಆದಾಗ ಹಿಂದಗಡೆ ಗಂಡ ಯಾರಪ್ಪ ಅಂತ ಅಣ್ಣ ತಂಗಿದಿಂದ ಏನಾಗಿ ಬಿಡಿತು? ಜಗತ್ತು ಸೃಷ್ಟಿ ನಿರ್ಮಾಣ ಆಗಿಬಿಡಿತು.
ಹೌದು ಹೌದಪ್ಪ.
ನಿರ್ಮಾಣ ಆಗಿ ಮಾಸ್ತರ್ ಈ ಜಗತ್ತದೊಳಗೆ ಎಲ್ಲಾ ತರ ಕೃತ, ತ್ರೇತ, ದ್ವಾಪರ, ಕಲಿಯುಗ ಇವು ನಾಲ್ಕು ಯುಗದೊಳಗೆ ಹಿಡ್ಕೊಂಡಿದ್ದರಿಂದ ಪೈಲೆ ಪ್ರಥಮ ಕೃತಾಯುಗದಾಗ 18 ಮೊಳ ಶರೀರ ಇತ್ತು.
ನಾಲ್ಕು ಯುಗಗಳು. ಹಾ. ಹೌದು.
ತ್ರೇತಾಯುಗದಾಗ 14 ಮೊಳ ಆಯ್ತು. ದ್ವಾಪರ ಯುಗದಾಗ ಬಂದು 7 ಮೊಳ ಆಯ್ತು.
ಹೌದು.
ಈ ಸದ್ಯದಾಗ ಬಂದ ಕಲಿಯುಗದಾಗ ಅವ್ರವ್ರ ಮೊಳದಲ್ಲಿ 3.5 ಮೊಳ ಶರೀರ ಆಗಿ ಕೂತದ.
ಖರೆ, ಇಲ್ಲಿ ನನಗೆ ಸಂಶಯ ಬರ್ತೈತಮ್ಮ.
ಏನಾಗೈತಪ್ಪ?
ಪರಮಾತ್ಮ ಅಲ್ಲಾದೀನ್ ಏನ್ ಮಾಡ್ದ? ಒಂದು ಪಾಲ ಹೆಣ್ಣಿಗೆ ಕೊಟ್ಟ.
ಹೌದಿಲ್ಲ.
ಮತ್ತ ಇನ್ನ ಅದಾವಲ್ಲ ಪಾಲ್ ಕೊಟ್ಟಿದ್ದು ಪರಮಾತ್ಮನ ಅಲ್ಲಾದೀನನ.
ಏ ಅದಾವ ಮಾಸ್ತರ್, ಇನ್ನ ಕೊಟ್ಟನಲ್ರಿ.
ಯಾರ್ಯಾರಿಗೆ ಕೊಟ್ಟಾನ ಹೇಳಪ್ಪ.
ಇಲ್ಲಿ ಏನ್ ಮಾಡಿದ? ಒಂದ್ ಪಾಲ್ ಏನೈತಿ ಹೆಣ್ಣಿಗಿಟ್ಟಾನ.
ಕೊಟ್ಟಂದ.
ಒಂದ್ ಪಾಲ ಭೂಮಿತಾಯಿ ಕೊಟ್ಟಾನ.
ಕೊಟ್ಟಾನ.
ಒಂದ್ ಪಾಲ ಗಿಡಕ್ಕೆ ಕೊಟ್ಟಾನ.
ಗಿಡಕ್ಕೆ ಕೊಟ್ಟ.
ಒಂದ್ ಪಾಲ ಏನ್ ಮಾಡ್ಯಾನಪ್ಪ ಅಂತಂದ್ರ ನೀರಿಗೆ ಕೊಟ್ಟಾನ.
ಹೌದು ಹೌದು.
ಯಾರು ಕೊಟ್ರು?
ಅಲ್ಲಾದೀನ.
ಇದನ್ನೆಲ್ಲ ನಮ್ಮ ಅಪ್ಪ ಪರಮಾತ್ಮ ಕೊಟ್ಟ.
ಹೌದಲ್ಲ.
ಯಾಕಂದ್ರ ನೋಡ್ರಿ, ಈಗ ನೀರಾದ್ರೂ ಸಹಿತ ಮುಡ್ಚೆಟ್ಟಾಗ್ತದ.
ಆಗ್ತದಲ್ಲ.
ನೀರ್ ಹೆಂಗ್ ಮುಡ್ಚೆಟ್ಟಾಗ್ತದ್ರಿ?
ಹೆಂಗತಮ್ಮ?
ನೀರ್ ಹೆಂಗ್ ಮುಡ್ಚೆಟ್ಟಾಗ್ತದಪ್ಪ ಅಂತಂದ್ರ ಹೊಳಿ ಬಂದು ಹೊತ್ನ್ಯಾಗ ತರಿಗಳ ಹೊಡೆದು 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 ಅಲೆಗಳು ಹೊಡೆದು ಹೊಡೆದು ಏನಾಗ್ತದ?
ಹೌದಲ್ಲ. ಹೌದು.
ಒಟ್ಟು ಬಂದದ ಹೊಲಸು ಬಂದ ಕೇಳಿದ ಏನಾಗ್ತದ? ದಂಡಿಗೆ ಬಂದು ಬಿಡ್ತದ.
ಹೌದು ಹೌದಲ್ಲ.
ಇದಾದ್ರೂ ಸಹಿತ ಮುಡ್ಚೆಟ್ಟಾಗ್ತದ.
ಹೌದು.
ಇದು ಅಲ್ಲಾರ್ದ ಗಿಡದೊಳಗೆ ನೋಡ್ರಿ ಏನಾಗ್ತದ?
ಒಂದು ಬೇವಿನ ಗಿಡ ಆಗಲಿ ಮಾವಿನ ಗಿಡ ಆಗಲಿ ಏನಾಗ್ತದಪ್ಪ ಅಂತಂದ್ರ ಅಂಟು ಸೋರ್ತದ.
ಯಾವ ಗಿಡ ಸೋರ್ತದಲ್ಲ ಅಲ್ಲಿ.
ಅದಕ್ಕಾದ್ರೂ ಸಹಿತ ನಮ್ಮ ಭಗವಂತ ಏನ್ ಮಾಡ್ಯಾನ, ಅದಕ್ಕಾದ್ರೂ ಸಹಿತ ಮುಡಿಚಾಟಿಟ್ಟಾನ.
ಹೌದು ಹೌದು.
ಮತ್ತ ಇದು ಅಲ್ಲಾರ್ದ ಮಾಸ್ತರ್ ಭೂದೇವಿಗೆ ನೋಡ್ರಿ ಏನಾಗ್ತದಪ್ಪ ಅಂತಂದ್ರ ಜಾಸ್ತಿ ಮಳಿ ಆಯ್ತಪ್ಪ ಅಂತಂದಾಗ ಒಂದೊಂದು ಕೆಲವೊಂದು ಭೂಮಿಗಳು ಏನಾಗ್ತಾವ, ಜವಳ ಹತ್ತಾವ.
ಏನಾಗ್ತದೆ? ಸೌಳ ಹತ್ತೇವ್ ನಮ್ ಕಡೆ ಬಹಳ.
ಜವಳ ಹತ್ತಿದಪ್ಪ ಅಂತಂದ್ರ ಅಲ್ಲಿ ಏನ್ ಬೇಕಾದಂತ ಬೀಜ ಹೋದ ಹೋದ್ರು ಸಹಿತ ಅದು ಬೀಜ ನಾಟಂಗಿಲ್ಲ. ಯಾಕಂದ್ರ ಅಲ್ಲಿ ಭೂಮಿ ಏನಾಗಿ ಬಿಟ್ಟಿರ್ತೈತಪ್ಪ ಅಂತಂದ್ರ ಅದು ಮುಡ್ಚೆಟ್ ಹಾಕಿ ಅಂತ ಹಳಿಸಿ ಹೋಗಿರ್ತದ.
ಹೌದಲ್ಲ ತಮ್ಮ?
ಇಲ್ಲಿ ಆದ್ರೂ ಏನೈತಪ್ಪ ಅಂದ್ರ ಭೂಮಿಗೆ ಒಂದು ಪಾಲ ಕೊಟ್ಟಾನ.
ಹೌದು.
ಮತ್ತಿದು ಅಲ್ಲಾರ್ದ ಬಾಂಧಿಕೆ ಏನ್ ಮಾಡ್ಯಾನ, ತಿಂಗಳಿಗೆ ಹೆಣ್ಮಕ್ಳಿಗೆ ತಿಂಗಳ ತಿಂಗಳ ಮೇ ಮೇಲೆ ಹೋಗ್ಲಿ ಅಂತ ಹೇಳ್ಕೇರಿಂದ ಈ ಹೆಣ್ಣಿಗೆ ಆದ್ರೂ ಸಹಿತ ಪರಮಾತ್ಮ ತಂದು ಕೊಟ್ಟಾನ.
ಮತ್ತೆ ಈ ಹೆಣ್ಮಗಳಿಗೆ ಮಸ್ಜಿದ್ ಒಳಗೆ ಬರ್ಲಕ್ ಯಾಕೆ ಪ್ರವೇಶ ಇಲ್ಲ?
ಈ ಹೆಣ್ಮಗಳಿಗೆ ಮಸೀದಿ ಒಳಗೆ ಬರ್ಬೇಕಾದ್ರ ಮಾಸ್ತರ್ ಇಲ್ಲೊಂದು ದಗದಾಗ್ಯದ.
ಹೆಚ್ಚನಾಗಿಲ್ಲ.
ಯಾಕಂದ್ರ ಏನ ಹೆಣ್ಮಗಳನ್ನ ಕೇಳಾಕತ್ತೀವಿ ನಾನು ಹೇಳು.
ಹೇಳಪ್ಪ. ಏನ್ ನೀನ ಹೇಳುದು ಈಗ, ನಾವ ಇಲ್ಲೇ ವಿಚಾರ ಮಾಡೋಣ ಈಗ.
ಹಿಂಗೈತಿರಿ. ಯಾಕಂದ್ರ ನೋಡು ಮಾಸ್ತರ, ಎಲ್ಲಿ ಮಸೀದಿ ಒಳಗ್ ಹೋಗಾಕು ಹೆಣ್ಮಗಳಿಗೆ ಪರ್ಮಿಷನ್ ಇಲ್ಲ.
ಹೌದಲ್ಲ? ಹೌದಲ್ಲ?
ಮತ್ ಇದು ಅಲ್ಲಾರ್ದನ ಮತ್ತ ಎಲ್ಲಿಪ್ಪ ಅಂದ್ರ ಸುಡಗಾಡದಾಗ ಹೋಗಾಕು ಪರ್ಮಿಷನ್ ಇಲ್ಲ.
ಅಲ್ಲಿ ಪ್ರವೇಶ ಇಲ್ಲ.
ಯಾಕ ಪರ್ಮಿಷನ್ ಇಲ್ಲ?
ಇಲ್ಲಿ ನಮ್ಮ ಅಪ್ಪನ ಗುಡಿಯಾಗ ಗರ್ಭ ಗುಡಿಯಾಗ ಸುದ್ಕ ಹೆಣ್ಮಕ್ಳಿಗೆ ಪ್ರವೇಶ ಇಲ್ಲ ಇಲ್ಲಿ.
ಯಾಕಂದ್ರ ನೋಡು ಮಾಸ್ತರ, ಇದು ಹೆಣ್ಣಿನ ಜಾತಿ ಅಂದ್ರೆ ಹೆಂಗೈತಪ್ಪ ಅಂತಂದ್ರ, ಇದು ಹೆಂಗಪ್ಪ ಅಂತಂದ್ರ ಒಂದ ಇದು ಇದ್ದಂಗ ಐತಿ ಮಾಸ್ತರ.
ಹೇಳ. ಹೆಂಗಪ್ಪ? ಭರೋಸೆ ಇಲ್ಲ, ಇದು ಯಾವಾಗ ಹೊಡಿತೈತಿ?
ಇದು ಯಾವಾಗ ಗಡಿಗೆ ಹೊಡಿತದ, ಯಾವಾಗ ಕುಳ್ಳಿ ಹೊಡಿತದ ಅನ್ನೋದು ಹೇಳಕ್ ಬರಂಗಿಲ್ಲ ಅಂತ ಹೇಳಿ ತಿಳ್ಕೊಂಡು, ಅದಕ್ಕಾಗಿ ಅಲ್ಲಿ ಹೊಲಸಿದ್ದವ್ರು ಹೋಗಬಾರ್ದು ಅಂತ ಹೇಳಿ ಮಸೀದಿ ಒಳಗಾಗ್ಲಿ.
ಹೌದಲ್ಲ? ಹೌದು.
ಮತ್ತಿನ್ನು ಸುಡಗಾಡದಾಗ ಯಾಕೆ ಹೋಗಾಕ್ ಪರ್ಮಿಷನ್ ಇಲ್ಲ?
ಯಾಕೆ ಹೋಗಂಗಿಲ್ಲಪ್ಪ ಅಲ್ಲಿ ತಮ್ಮ?
ಸುಡಗಾಡದಾಗ ಹೆಣ್ಣು ಮಕ್ಕಳು ಇಸ್ಲಾಂ ಧರ್ಮದಾಗ ಯಾಕೆ ಹೋಗಂಗಿಲ್ಲ ಗೊತ್ತೇನ್ರಿ? ಬೆನ್ನ ಐತಿ.
ಹೌದು ಹೌದು.
ಇಲ್ಲೊಂದು ಕಾರಣ ಐತಿ ಮಾಸ್ತರ.
ಹೆಂಗ ತಮ್ಮ?
ಯಾಕಂದ್ರ ಪೈಲೆ ಪ್ರಥಮ ಮೊಹಮ್ಮದ್ ಪೈಗಂಬರ್ ಹಿಡ್ಕೊಂಡು ಯಾವ ಆದ ವಿಷಯ ಅದ ಇದು.
ಹೌದಲ್ಲ?
ಹೆಂಗ ವಿಷಯ ಐತಿಪ್ಪ ಅಂತಂದ್ರ, ಯಾವಪ್ಪ ಅಂತಂದ್ರ ಮೈಬೂ ಸುಬಾಣಿ. ಮೈಬೂ ಸುಬಾಣಿ ತಾಯಿ ಯಾರು? ತನುಜಾ ಬೇಗಮ್ಮ, ತಂದಿ ಅಬುಶಿಲೆ ಶರಣಿದ್ರು.
ಏನ್ ಮಾಡ್ತಿದ್ರಪ್ಪ?
ಇವ್ರು ಏನ್ ಮಾಡ್ತಿದ್ರಪ್ಪ ಅಂತಂದ್ರ, ಅಬುಶಲೆ ಶರಣ ಅಂದ್ರ ಇವನು ಭೂಮಿ ತೆರಿ ಮ್ಯಾಗ ದೊಡ್ಡ ಶರಣ ಇದ್ದ.
ಹೌದಲ್ಲ?
ಒಂದ್ ಯಾವ್ದಾಗ್ಲಿ ಯಾರಿಗೆ ಆರಾಮ ತಪ್ಪಲಿ, ಯಾರಿಗೆ ಒಂದ್ ಏನಾದ್ರೂ ಸಹಿತ ಬರೀ ಕೈ ಇಟ್ಟಿಗೆಯಿಂದ ಪ್ರಸಾದ ಹಚ್ಚಿದಪ್ಪ ಅಂತಂದ್ರೆ ಏನಾಗಿ ಬಿಡ್ತಿತ್ತು? ಆರಾಮಾಗಿ ಹೋಗಿ ಬಿಡ್ತಿತ್ತು.
ಹೌದು ಹೌದು.
ಅವಾಗ ಇವ ಅಬುಶಲೆ ಶರಣ ಏನ್ ಮಾಡಿದ? ದೊಡ್ಡ ಜಗತ್ತದೊಳಗೆ ದೊಡ್ಡ ಶರಣ ಇದ್ದ.
ಹೌದು.
ಅವಾಗ ಏನಾಗಿ ಬಿಡಿತು? ಈ ಮೈಬೂ ಸುಬಾಣಿ ಏನಾಗಿದಪ್ಪ ಅಂತಂದ್ರ, ತಾಯಿ ಹೊಟ್ಟೆಯೊಳಗೆ ಮೂಡುವಾಗ ಪರಮಾತ್ಮನ ಆಶೀರ್ವಾದದಿಂದ ಏನಾಗಿದಪ್ಪ ಅಂದ್ರ ಮಂತ್ರಪಿಂಡದಿಂದ ಹುಟ್ಟಿ ಬಂದಿದ್ದ ಮೈಬೂ ಸುಬಾಣಿ.
ಹೌದಪ್ಪ.
ಅವಾಗ ಒಂದಾನೊಂದು ಕಾಲದಾಗ ವಿಚಾರ ಮಾಡಿದ.
ಏನಂತ?
ಈ ಮೈಬೂ ಸುಬಾಣಿ ಕೇವಲ ಬರೀ 6 ವರ್ಷದ ಬಾಲಕಿದ್ದ ಎಂತ ಪವಾಡ ಇತ್ತು ನೋಡ್ರಿ ಮೈಬೂ ಸುಬಾಣಿದು.
ಎಂತ ತಮ್ಮ?
ಇವನ ಜೋಡಿ ಯಾವತ್ತು ಸತತ 11 ಮಂದಿ ತಿರುಗ್ತಿದ್ರು.
ಹೌದಲ್ಲ?
11 ಮಂದಿ ಆಟ ಆಡ್ತಿದ್ರು, 11 ಮಂದಿ ತಿರುಗ್ತಿದ್ರು. ಇವ್ ಏನ್ ಮಾಡ್ತಿದ್ದಪ್ಪ ಅಂತಂದ್ರ, ಸತ್ತವ್ರನ್ನ ಎಬ್ಬಿಸ್ತಿದ್.
ಏನ್ ಮಾಡ್ತಿದ್ದ?
ಎದರ್ಲೆ ಬಡದ್ ಎಬ್ಬಿಸ್ತಿದ್ದ?
ಎದ್ರಲ್ಲೇ ಕೈಯಾಗ ಚಡಿ.
ಕೈ ಒಳಗ ಚಡಿ ಇರ್ತಿತ್ತು. ಆ ಚಡಿಲಿ ಹೊಡೆದಂದಾಗ ಆ ಸ್ಮಶಾನದಾಗ ಇದ್ದಂತ ಎಲ್ಲ ಹೆಣಗಳು ಎದ್ದಕ್ಕೆ ಕೂತು ನಮಾಜ್ ಮಾಡ್ತಿದ್ವು.
ಎಲ್ಲಾರು ಮೈಬೂ ಸುಬಾನಿ ಹಂಗ ಆಗ್ತಿದ್ರು.
ಅವಾಗ ಏನ್ ಮಾಡಿದ್ರು?
ಇವ ಅಬುಶಾಲಿ ಶರಣ ಏನ್ ಮಾಡ್ತಿದ್ದ ದಿನಂಪ್ರತಿ?
ಏನ್ ಮಾಡ್ತಿದ್ರು?
ಅಲ್ಲಿ ಏನ್ ಮಾಡ್ತಿದ್ದ? ಮಸೀದಿಗೆ ಹೋಗಿ ಕೇಳಿದ ನಮಾಜ್ ಮಾಡ್ತಿದ್ದ.
ಹೌದು.
ನಮಾಜ್ ಮಾಡ್ತಿದ್ದ. ಇವ ಮೈಬೂಬ್ ಸುಬಾನಿ ಸಣ್ಣ ಬಾಲಕಿದ್ದ, 6 ವರ್ಷದವ.
ಹೌದಿಲ್ಲ.
ಇವೇನ್ ಮಾಡಿದ, ನಾನು ಬರ್ತೇನೆ ಅಪ್ಪ ಅಂತ ತಿಳ್ಕೊಂಡು ಬೆನ್ನ ಹತ್ತಿ ಹೋಗಿಬಿಟ್ಟ.
ಹೌದು, ಮುಂದೆ ಏನಾಯ್ತು?
ಅವಾಗ ತನುಜಾ ಬೇಗಂ ಹೇಳ್ತಾಳ.
ಏನಂತ?
ಏ ತಮ್ಮ, ಅಲ್ಲಿ ನೀ ಹೋಗಬಾರದು.
ಹೌದು.
ಅಲ್ಲಿ ಜಾಗ ನೀ ಸಣ್ಣ ಮಕ್ಕಳು ಹೋಗುವಂತ ಸ್ಥಾನ ಅಲ್ಲ.
ಹೌದಿಲ್ಲ.
ನೀ ಹೋಗಬೇಡ ಓಯಪ್ಪ ಅಂತ ಹೇಳಿದ್ರು ಕೇಳಲಿಲ್ಲ ಯಾವ ಮೈಬೂ ಸುಬಾನಿ.
ಏನ್ ಮಾಡ್ತಾರಪ್ಪ?
ಅವಾಗ ಇವ ಏನ್ ಮಾಡಿಬಿಟ್ಟ? ಇವ ಅಭಿಷೇಕ ಶರಣ ಎಲ್ಲಿ ಹೋಗಿಬಿಟ್ಟ? ಡೈರೆಕ್ಟ್ ಎಲ್ಲಿ ಹೋಗಿಬಿಟ್ಟಪ್ಪ ಅಂತಂದ್ರ ಮಸೂತಿಗೆ ಹೋದ. ಹೋಗಿ ಕಿರಿಂದ ನಮಾಜ್ ಮಾಡ್ತಿದ್ದ.
ಹೌದಪ್ಪ.
ಇವ ಮೈಬೂ ಸುಬಾನಿ ಎಲ್ಲಿ ಹೋಗಿಬಿಟ್ಟ? ಡೈರೆಕ್ಟ್ ಸ್ಮಶಾನಕ್ಕೆ ಹೋಗಿಬಿಟ್ಟ.
ಹೋಗಲ್ಲ.
ಮಶಾನಕ್ಕೆ ಹೋದ. ಸ್ಮಶಾನಕ್ಕೆ ಹೋದ ಕೂಡಲೇ ಏನ್ ಮಾಡ್ತಿದ್ದ?
ಏನ್ ಮಾಡ್ತಿದ್ದಪ್ಪ?
ತನ್ನ ಕೈ ಒಳಗಿನ ಚಡಿವನ್ನ ಹೊಡೆದಕ್ಕೆ ಭೂಮಿಗೆ ಹೊಡಿತಿದ್ದ. ಹೊಡೆದ ಕೂಡಲೇ ಒಟ್ಟು ಸ್ಮಶಾನದಾಗಿ ನಿಂತಿರ್ತಕ್ಕಂಥ ಸತ್ ಹೆಣಗಳು ಎದ್ದು ಕೂತು ಆ ಮೈಬೂ ಸುಬಾನಿ ಜೋಡಿ ಏನ್ ಮಾಡ್ತಿದ್ದು?
ಹೌದು.
ನಮಾಜ್ ಹಾಕ್ತಿದ್ದು.
ಹೌದಿಲ್ಲ.
ಅವಾಗ ಅವ್ರ ಇದ್ದಕ್ಕೆ ವಿಚಾರ ಮಾಡಿದ್ರು.
ಏನ್ ಮಾಡ್ತಾಳ ತಾಯಿ?
ಅಲ್ಲ, ಮಗಾರ ದಿನಂಪ್ರತಿ ಹೋಗ್ತಾನ.
ಹೌದಿಲ್ಲ.
ಎಲ್ಲಿ ಹೋಗ್ತಾನ, ಏನ್ ಮಾಡ್ತಾನ ಅಂತ ಹೇಳಿ ಬೆನ್ನ ಹತ್ತಿ ಕೇಳಿದ್ದು.
ಹೌದು. ಇದು ಹೇಳೋನು ಬೇಡ. ಇದು ಎಂತದಪ್ಪ ದಗದ?
ಇದು ಗೊತ್ತ ಕಾಕ ನಿನಗ? ಮತ್ತೆ ಗೊತ್ತಿದ್ರೆ ಹೇಳೋರು ಹೇಳ್ಬಾರ ಒಮ್ಮರ ನಾರ ಕೇಳ್ಕೊತಾನೆ ಇದನ್ನ.
ನಮಗ ಇಂಥ ಶರಣರ ಒಟ್ಟ ಬಹಳ ಭೇಟಿ ಆಗಿಲ್ಲ. ಭೇಟಿ ಆಗ್ಬೇಕ, ಅವ್ರದ್ದು ಅಟ್ಟ ಸೇವಾ ತಗೊಂಡು ಮುಂಜಾನೆ. ಅಲ್ರಿ, ಎಂಥ ಪುರಾಣದಾನು ಖುರಾನ್ದಾನು ವಿಷಯ ನಡೆದವ. ನೀನು ಮುಗಿಯನೇ ಹಾಡ್ರಪ್ಪ, ನಾವು ಹಾಡ್ತೇವು. ನಿಮ್ಮ ಸೇವಾ ಮತ್ತು ಮುತ್ತೇನ್ ಸೇವೆ ಮಾಡ್ಲಕ್ಕ ಬಂದೇವು ನಾವು.
ಇರ್ಲಿ ಇರ್ಲಿ, ಅವ ಕಾಕ ಹೆಂಗ ಹೇಳ್ಯಾನ ಹಂಗ ಹೋಗೋಣ ನಡೀಲಿ ಹಾಡ್ಕೋತ.